4 ದಿನದ ಅವ್ಯವಸ್ಥೆಯ ಬಳಿಕ ಇಂಡಿಗೋ ಕ್ಷಮೆಯಾಚಿಸಿದೆ. ಪ್ರಯಾಣಿಕರ ಟಿಕೆಟ್ ಹಣ ಮರುಪಾವತಿ ಮಾಡ್ತೀವಿ ಅಂತ ಹೇಳಿದೆ. ಪ್ರಯಾಣಿಕರ ಅನುಕೂಲಕ್ಕೆ ಬೇಕಾದ ವ್ಯವಸ್ಥೆಯೂ ಮಾಡ್ತೇವೆ ಅಂದಿದೆ. ಹೋಟೆಲ್, ಸಾರಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಇಂಡಿಗೋ ಹೇಳಿದ್ದು, ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸಿ ಸೇವೆ ನೀಡ್ತೀವಿ ಅಂತ ಪೋಸ್ಟ್ ಮಾಡಿದೆ. ಕ್ಷಮೆಯಾಚಿಸಿದ ಇಂಡಿಗೋ ಸಂಸ್ಥೆ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆಯ ಜೊತೆ ಜೊತೆಗೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತೀವಿ ಅಂತ ಕ್ಷಮೆ ಕೂಡ ಕೋರಿದೆ. ಕಳೆದ 4 ದಿನದಲ್ಲಿ 1000ಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ವ್ಯತ್ಯಯ ಆಗಿದೆ. ಒಂದು ಸಿಬ್ಬಂದಿ ಕೊರತೆ, ಮತ್ತೊಂದು ತಾಂತ್ರಿಕ ದೋಷ. ದಿನಗಟ್ಟಲೆ ಜನ ಏರ್ಪೋರ್ಟ್ನಲ್ಲೇ ಲಾಕ್ ಆಗಿದ್ರು. ಡಿಪಾರ್ಚರ್ ಗೇಟ್ ಮುಂದೆ ನಿಂತು ತಮ್ಮ ಆಕ್ರೋಶ ಹೊರಹಾಕ್ತಾ ಇದ್ರು. ಹಲವರಿಗೆ ಬೇರೆ ಬೇರೆ ಊರುಗಳಿಗೆ ಹೋಗಬೇಕಾಗಿರುತ್ತೆ, ಕೆಲವರಿಗೆ ಕೆಲಸದ ನಿಮಿತ್ತ ಮೀಟಿಂಗ್ಗಳಿಗೆ ಹೋಗಬೇಕಾಗಿರುತ್ತೆ. ಗಂಟೆಗಟ್ಟಲೆ ಕಾದ್ರೂ ಕೂಡ ಫ್ಲೈಟ್ಗಳು ಕ್ಯಾನ್ಸಲ್ ಆದವು. ಡಿಪಾರ್ಚರ್ ಗೇಟ್ ಬಳಿ ವಿಜುವಲ್ ನೀವು ನೋಡ್ತಾ ಇದ್ದೀರಾ. ಡಿಪಾರ್ಚರ್ ಗೇಟ್ ಬಳಿ ಇದು ಟರ್ಮಿನಲ್ 1, ಬೆಂಗಳೂರಿನ ಟರ್ಮಿನಲ್ 1 ನಲ್ಲಿ ಪ್ರಯಾಣಿಕರು ಪರದಾಡಿದ್ರು. ಗಂಟೆಗಟ್ಟಲೆ ಅಲ್ಲೇ ಮಲಗಿ ಅಲ್ಲೇ ನಿದ್ದೆ ಮಾಡಿ ಒದ್ದಾಡಿದ್ರು ಜನ. ಡಿಪಾರ್ಚರ್ ಗೇಟ್ಗಳ ಬಳಿ ಇರೋ ಜನಸಾಗರ ನೀವು ನೋಡ್ತಾ ಇದ್ದೀರಿ. ಮೇಲಿಂದ ಮೇಲೆ ವಿಮಾನಗಳ ಹಾರಾಟ ಕ್ಯಾನ್ಸಲ್ ಆದವು. ವಿಮಾನಗಳ ಹಾರಾಟ ವ್ಯತ್ಯಯ ಆಯಿತು. ತಕ್ಷಣದಿಂದಲೇ ಹೊಸ ನಿಯಮಕ್ಕೆ ಬ್ರೇಕ್ ಹಾಕಲಾಯಿತು. ಇಂಡಿಗೋ ವಿಮಾನಗಳ ಹಾರಾಟ ವ್ಯತ್ಯಯ ಆಗ್ತಾ ಇದ್ದ ಹಾಗೆ ಕೇಂದ್ರದ ನಿರ್ಧಾರ ಹೊರಬಂದಿದ್ದು, ಪೈಲಟ್ಗಳ ವಿಶ್ರಾಂತಿ ಸಮಯನ ಸರ್ಕಾರ ಹೆಚ್ಚಿಸಿತ್ತು. ಆದ್ರೆ ಆ ನಿರ್ಧಾರದಿಂದ ಉಂಟಾದ ತೊಡಕುಗಳಿಂದಾಗಿ ಕೇಂದ್ರ ಸರ್ಕಾರ ಆ ನಿರ್ಧಾರ ವಾಪಸ್ ತಗೊಂಡಿದೆ. ನಾಗರಿಕ ವಿಮಾನಯಾನ ಇಲಾಖೆ ಹೊಸ ನಿಯಮ ವಾಪಸ್ ಪಡ್ಕೊಂಡಿದೆ. ತಕ್ಷಣದಿಂದಲೇ ಪೈಲಟ್ಗಳ ಹೆಚ್ಚಿನ ವಿಶ್ರಾಂತಿ ನೀಡುವ ಆದೇಶ ರದ್ದು ಮಾಡಿದೆ. ವಿಮಾನ ಹಾರಾಟ ರದ್ದು ಯಾವಾಗ ಜಾಸ್ತಿ ಆಗೋದಕ್ಕೆ ಶುರುವಾಯ್ತೋ ಕೇಂದ್ರ ಸರ್ಕಾರ ಆಗ ಎಚ್ಚೆತ್ಕೊಂಡಿದೆ. ಕೇಂದ್ರ ಸರ್ಕಾರದ ಅಧಿಕೃತ ಆದೇಶ ನೀವು ನೋಡ್ತಾ ಇದ್ದೀರಿ. ಈ ಹಿಂದೆ ಏನು ಹೊಸ ನಿಯಮ ಜಾರಿಗೆ ತಂದಿತ್ತಲ್ಲ, ಪೈಲಟ್ಗಳ ವಿಶ್ರಾಂತಿಯ ಸಮಯದ ವಿಸ್ತರಣೆಯಾಗಿತ್ತು. ಆ ವಿಸ್ತರಣೆಯಿಂದಾಗಿ ಸ್ಟಾಫ್ಗಳ ಕೊರತೆ ಉಂಟಾಗೋದಕ್ಕೆ ಶುರುವಾಯಿತು, ಪೈಲಟ್ಗಳ ಕೊರತೆ ಉಂಟಾಗೋದಕ್ಕೆ ಶುರುವಾಯಿತು. ಅದರಿಂದಾಗಿ 4 ದಿನಗಳಿಂದ ಇಂಡಿಗೋ ವಿಮಾನಗಳ ಹಾರಾಟ ರದ್ದಾಗ್ತಾನೆ ಇದ್ವು. ಒಂದರ ಹಿಂದೆ ಒಂದು ಕ್ಯಾನ್ಸಲ್ ಆಗ್ತಾ ಇದ್ವು. ಇದರಿಂದಾಗಿ ಪರಿಸ್ಥಿತಿ ವಾಗ್ವಾದಕ್ಕೆ ಹೋಯ್ತು. ಡಿಪಾರ್ಚರ್ ಗೇಟ್ ಬಳಿ ನಿಂತು ಒದ್ದಾಡಿ ಜನ ಅಲ್ಲಿನ ಸಿಬ್ಬಂದಿಯ ಜೊತೆ ವಾಗ್ವಾದಕ್ಕಿಳಿದ್ರು. ಯಾವಾಗ 500ರ ಗಡಿ ದಾಟ್ತಲ್ಲ ವಿಮಾನಗಳ ಹಾರಾಟದ ರದ್ದತಿ, ಕೇಂದ್ರ ಸರ್ಕಾರ ಅಲರ್ಟ್ ಆಯ್ತು, ವರದಿ ಕೇಳ್ತು. ನಂತರ ಈಗ ಹೊಸ ನಿಯಮ ಏನ್ ಜಾರಿಗೆ ತಂದಿದ್ರಲ್ಲ, ಹೆಚ್ಚುವರಿ ರೆಸ್ಟ್ ಟೈಮ್, ರೆಸ್ಟ್ ಪೀರಿಯಡ್ ಅಂತ, ಅದನ್ನ ಕ್ಯಾನ್ಸಲ್ ಮಾಡಿ ಆದೇಶ, ಅಂದ್ರೆ ಆ ಹೊಸ ಆದೇಶನ ವಾಪಸ್ ತಗೊಂಡಿದೆ ಸರ್ಕಾರ.
ದೇಶದಾದ್ಯಂತ ಇಂಡಿಗೋ ವಿಮಾನ ಹಾರಾಟಗಳ ರದ್ದಾಗ್ತಾ ಇದ್ವು. 1000ಕ್ಕೂ ಹೆಚ್ಚು ವಿಮಾನಗಳ ಹಾರಾಟ ರದ್ದು.
ಇದು Asianet news network ಪ್ರಸ್ತುತಿ.